ಅವರು ಇನ್ನೂ ಹೆಚ್ಚಿನ ರೀತಿಯಲ್ಲಿ ರಾಜಕೀಯದಲ್ಲಿ ಇನ್ನೂ ಬೆಳೀಲಿ, ಮುಂದಿನ ದಿನಗಳಲ್ಲಿ ಮಂತ್ರಿ ಆಗಬೇಕು ಅಂತ ಆ ದೇವರಲ್ಲಿ ನಾನು ಕೇಳ್ಕೊಳ್ತೀನಿ ಸರ್.
ಇವತ್ತು ನಮ್ಮ satish reddy ಅವರು ಹಾಫ್ ಸೆಂಚುರಿ ಬಾರಿಸಿ ಇವತ್ತು ಒಂದು ಐವತ್ತೊಂದನೇ ವರ್ಷಕ್ಕೆ ಕಾಲಿಟ್ಟಿದ್ದಾರೆ. ಈ ಶುಭ ಸಂದರ್ಭದಲ್ಲಿ ತಾವೆಲ್ಲ ಒಂದು ಶುಭ ಕೋರ್ತಿದ್ದೀರಾ, ಏನು ಹೇಳ್ತೀರಾ ಸರ್?
ಹಿಂಗೆ ಏನಕ್ಕೆ ಸರ್?
ಸರ್, ದೇವರು ಅವ್ರಿಗೆ ಆಯಸ್ಸು, ಆರೋಗ್ಯ, ಸಕಲ ಸಂಪತ್ತುಗಳನ್ನು ಕೊಟ್ಟು ಅವರು ಇನ್ನೂ ಹೆಚ್ಚಿನ ರೀತಿಯಲ್ಲಿ ರಾಜಕೀಯದಲ್ಲಿ ಇನ್ನೂ ಬೆಳೀಲಿ. ಸೊ ಮುಂದಿನ ದಿನಗಳಲ್ಲಿ ಮಂತ್ರಿ ಆಗಬೇಕು ಅಂತ ಆ ದೇವರಲ್ಲಿ ನಾನು ಕೇಳ್ಕೊಳ್ತೀನಿ ಸರ್. ಆರೋಗ್ಯ ಶಿಬಿರ ಏರ್ಪಾಡು ಮಾಡಿದ್ದಾರೆ ಮತ್ತು ವಂಗಸಂದ್ರದಲ್ಲಿ
ಓಕೆ,
ಅನ್ನದಾನ.
ಅನ್ನದಾನ ಇಟ್ಕೊಂಡಿದ್ದಾರೆ. ಸೊ ನಮ್ಮ ಬೊಮ್ಮನಹಳ್ಳಿ ಯಾದವ ಸಮುದಾಯದಿಂದ ಅವ್ರಿಗೆ ದೇವರು ಒಳ್ಳೇದು ಮಾಡಲಿ ಅಂತ ನಾನು ಆಶಿಸ್ತೀನಿ ಸರ್.
ತಮ್ಮ ಹೆಸರು?
ಸರ್, ಜಿ ಕೃಷ್ಣಪ್ಪ ಅಂದ್ಬಿಟ್ಟು ಯಾದವ ಮುಖಂಡರು ಸರ್.